ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back my YouTube channel. So ನಾವೆಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಯಾರ್ಯಾರು ಅಂದರೆ ನಾನು, ನಮ್ಮಮ್ಮ, ನಮ್ಮ ದೊಡ್ಡಮ್ಮ, ಅತ್ತೆ ಆ್ಯಂಡ್ ಇವರು ಲಲಿತಜ್ಜಿ ಅಂತ, ಇವರೆಲ್ಲರೂ ಹೋಗ್ತಾ ಇದ್ದೀವಿ. ಸೊ ಮಂತ್ರಾಲಯ ದರ್ಶನ ಯಾವ ಥರ ಇರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಇವಾಗ ಇಲ್ಲಿ ಟಿಫನ್ ಮಾಡೋಣ ಅಂತ ಇಳ್ಕೊಂಡ್ವಿ. ಮನೆಯಿಂದನೇ ಚಪಾತಿ ಪುಳಿಯೋಗರೆ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅದಕ್ಕೆ ಬಳ್ಳಾರಿಗೆ ಹೋಗ್ಬಿಟ್ಟು ಅಲ್ಲಿ ತಿನ್ನೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನಮ್ಮಮ್ಮ ನಮ್ಮ ಅತ್ತೆಯವರೆಲ್ಲ ಕಾಫಿ ಕುಡಿಯೋದಕ್ಕೆ ಹೋಗಿದ್ದಾರೆ ಒಳಗಡೆ. ಸೊ ನಾನಿಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಹಾಯ್. ಅಲ್ಲ ದೊಡಮ್ಮ, ಬಜ್ಜಿ ತಿಂತಿದ್ದೀರಾ, ನನಗೆ ಕೊಡ್ತಿದ್ದೀರೇನತ್ತೆ?
ಖಾರ
ನೀನು ನನಗೆ ಕೊಟ್ಟಿಲ್ವಲ್ಲ, ಅದಕ್ಕೆ ಖಾರ.
ಲಕ್ಷ್ಮೀದ ಐತಲ್ಲ ಖಾರ.
ಮೆಲ್ಲಕ್ಕೆ ನೆಲಕ್ಕೆ ಬಿದ್ದುಬಿಟ್ಟಿ. ಓ, ಇದೇನು ಫೋನ್ ತೆಗಿತಾಳೆ ತಡಿ.
ಖಾರ ಖಾರ ಮೆಣಸಿನ್ಕಾಯಿ ಬಜ್ಜಿ.
ನೋಡಿ, ಇವರು ನಮ್ಮ ದೊಡ್ಡಮ್ಮ ಇಬ್ರು, ಇವರು ಇಬ್ರು ನಮ್ಮ ಅತ್ತೆಯವರು, ಅವ್ರು ನಮ್ಮ ಅತ್ತೆ ಮಗಳು.
ತಾಳ.
ನಮ್ಮಮ್ಮ ನೋಡಿ ಅಲ್ಲಿ ಹೋಗ್ತಾ ಇದ್ದಾರೆ.
ಹ್ಮ್ ಕೊಡಮ್ಮ.
ಯಾರು ವಿಡಿಯೋ ಕಾಲ್ ಮಾಡ್ತಾ ಇದೀಯಾ?
ಎಲ್ಲ ಮಾಡ್ತಾರ.
ವಿಡಿಯೋ ಕಾಲ್ ಅಲ್ಲ, ವ್ಲಾಗ್ ಮಾಡ್ತಾ ಇದ್ದೀನಿ.
ಕೊಳ ತಗೊಳ್ಳಿ ಮತ್ತೆ ಇದ್ರಾಗ ಅರ್ಧ ಸಾಕು. ಹ್ಮ್.
ನಮ್ಮಮ್ಮ ದಾನಶೂರ ಕರ್ಣಿ ಮಗಳಿಗೋಸ್ಕರ ನೋಡಿ.
ಕೊಳಕ್ಕೆ ತಿನ್ನಲ್ಲ.
ಮಾರ್ನಿಂಗಿಂದ ಹೋಗ್ತಾನೇ ಇದ್ದೀವಿ. ಇವಾಗ ರಾಯಚೂರಿಂದ ಹೊರಟಿದ್ದೀವಿ ಮಂತ್ರಾಲಯ ಬಸ್ಸು. ಇನ್ನು ಫಾರ್ಟಿ ಕಿಲೋಮೀಟರ್ಸ್ ಇದೆ. ನನಗೆ ಏನಪ್ಪ ಖುಷಿಯಾಗಿದ್ದು ಅಂತ ಅಂದರೆ ನನಗಿಲ್ಲಿ ಫ್ರೆಂಡ್ಸ್ ಸಿಕ್ಕಿದ್ರು. ಯಾವ ಫ್ರೆಂಡ್ಸು ಅಂತ ನೀವೇ ನೋಡಿ. ಹಾಯ್ ಮಣಿ. ಇವ್ರ ಫ್ರೆಂಡ್ಸ್ ಸಿಕ್ಕಿದ್ರು. ಎಲ್ಲೂ ಸೀಟ್ ಇರಲಿಲ್ಲ ಕುತ್ಕೊಳ್ಳೋದಕ್ಕೆ, ಪಾಪ ಕರೆದ್ಬಿಟ್ಟು ಸೀಟ್ ಕೊಟ್ಟಿದ್ದಾರೆ ಕುತ್ಕೊಳ್ಳಿ ಅಂತ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನೋಡಿ ಈ ಕಡೆ ನಮ್ಮೂರ ಕಡೆ ಎಷ್ಟು ಚೆನ್ನಾಗಿರೋ ಒಳ್ಳೆ ಗುಣ ಇರೋ ಹುಡುಗಿಯವ್ರು ಇದ್ದಾರೆ ಅಂತ. ಆ್ಯಂಡ್ ಅವ್ರು ಸ್ಪೋ ಸ್ಪೋರ್ಟ್ಸ್ ಆಡೋದಕ್ಕೆ ಹೋಗಿದ್ರು, ಬ್ಯಾಡ್ಮಿಂಟನ್ ಅಲ್ವಾ, ಬ್ಯಾಡ್ಮಿಂಟನ್ ಆಡೋದಕ್ಕೆ ಹೋಗಿದ್ರು. ಬ್ಯಾಡ್ ಲಕ್, ಸೆಕೆಂಡ್ ರೌಂಡಲ್ಲಿ ಹೋಗಿದೆ. ಅದಕ್ಕೆ ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತಾರಂತೆ. ಇವಾಗ ನಮ್ಮ ಜೊತೆಗೇನೆ, ಅಂದರೆ ನಾನು ಅವ್ರ ಜೊತೆಗೆ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಫೈನಲಿ ಜಸ್ಟ್ ರೀಚ್ ಆದ್ವಿ ಮಂತ್ರಾಲಯಕ್ಕೆ. ಇವರೆಲ್ಲರೂ ಹೋಗ್ತಾ ಇದ್ದಾರೆ. ಅಲ್ಲಿ ದೇವಸ್ಥಾನದ ಹತ್ರ ಸಿಕ್ಕಿದ್ರೆ ಸಿಗ್ತೀನಿ ಆಯ್ತಾ, ನೋಡಿದ್ರೆ ಸಿಗ್ತೀನಿ, ಮಾತಾಡಿಸ್ತೀನಿ ಆಯ್ತಾ. ಬಾಯ್. ಚಿತ್ರದುರ್ಗಕ್ಕೆ ಬಂದ್ರೆ ಬನ್ನಿ ಆಯ್ತಾ, ಬಾಯ್.
ಹಾ, ಬಾಯ್ ನಡಿಗೆ ಬಾಯ್.
ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ತಿದ್ರು ಗೊತ್ತಾ, ಖುಷಿ ಆಯ್ತು ನನಗೆ.
ಓಕೆ. ಹಾ.
ಏಳು ಗಂಟೆಗೆ.
ವಹಿಸಿ ಶ್ರೀ ಕರಿವಾಯುವರ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಶ್ರೀಮಠದಲ್ಲಿ ರಾತ್ರಿ ಏಳು ಗಂಟೆಗೆ ಪ್ರಾಕಾರಗಳಲ್ಲಿ ರಥೋತ್ಸವ, ಜಲಸೇವಾ ನಡೆಯುತ್ತದೆ. ಈ ದಿನದ.
ಊಟ ಮಾಡ್ಕೊಂಡು ಬೆಳಿಗ್ಗೆ ತಿಂದಿದ್ದಲ್ವಾ, ಅದಕ್ಕೆ ಇವಾಗ ಬಂದು ಊಟ ಮಾಡಿಕೊಂಡು ರೆಡಿಯಾಗಿ ಇವಾಗ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಇವತ್ತು ರಥೋತ್ಸವ ಎಲ್ಲ ಇದೆಯಂತೆ, ತೋರಿಸ್ತೀನಿ ಬನ್ನಿ.
ಹಾ, ಅವ್ಳು ತೋರಿಸ್ತಾಳೆ.
ಎಷ್ಟು ಚೆನ್ನಾಗಿತ್ತಲ್ಲ ದೊಡ್ಡಮ್ಮ ಲೈಟಿಂಗ್ಸ್ ಎಲ್ಲ.
ಹೌದು, ಹೋದ್ರಲ್ಲ ಎಲ್ಲ ದರ್ಶನ ಮಾಡಕ್ ಹೋಗ್ತಾರೆ ಇಲ್ಲೇ.
ನಾನು ಇದು ಫೋರ್ತ್ ಟೈಮ್ ಬಂದಿರೋದು, ಬಟ್ ರಾತ್ರಿ ಯಾವತ್ತೂ ಇಷ್ಟು ಲೈಟಿಂಗ್ಸ್ ಎಲ್ಲ ಇರ್ಲಿಲ್ಲ, ಇದೇ ಫಸ್ಟ್.
ತತ್ಕೊಂಡು ಒಂದು ಹೋಗ್ಬೇಕಾರೆ ಹೆಂಗೆ? ನೀನ್ ಬಾರಿ ಅಂದ್ರೆ ನೀನ್ ಬಾರಿ ಅಂದ್ರೆ ನೋಡು, ಸಾಕು, ಇದು ಬೇಡ.
ಸರ ಹೊರಗಾಕ ನಾನಾ?
ಶಿವಕ ನಾನು.
ರಥೋತ್ಸವ ಆಯ್ತು. ಇವಾಗನು ಪ್ರಸಾದ ಕೊಡ್ತಾ ಇದ್ದಾರೆ. ಸೊ ಹೋಗ್ತಾ ಇದೀವಿ ತಿನ್ನೋದಕ್ಕೆ.
ಹಂಗ್ ನೋಡ್ಬಾರ್ದು. ಅವಳ ಕೆಲಸ ಅವಳು ಮಾಡ್ಬೇಕು, ಇವಳ ಕೆಲಸ ಇವಳು ಮಾಡ್ಬೇಕು ಅಂತ ತೋರಿಸ್ಬಾರ್ದು.
ದರ್ಶನ ಎಲ್ಲ ಮುಗೀತು, ಪ್ರಸಾದನೂ ತಿನ್ಕೊಂಡ್ವಿ. ಇವಾಗ ರೂಮ್ಗೆ ಹೋಗ್ತಾ ಇದೀವಿ ರೆಸ್ಟ್ ಮಾಡಕ್ಕೆ. ಮತ್ತೆ ಮಾರ್ನಿಂಗ್ ರೆಡಿ ಆಗ್ಬಿಟ್ಟು ಮತ್ತೆ ದರ್ಶನಕ್ಕೆ ಬರ್ತೀವಿ. ಇಲ್ಲಿಂದ ಹೋಗಕ್ಕೆ ಮನ್ಸಾಗ್ತಿಲ್ಲ ನನಗಂತೂ.
ಎಷ್ಟು ಚೆನ್ನಾಗೈತೆ ಒಂಥರ ನೆಮ್ಮದಿಯಾಗಿ. ನೆಮ್ಮದಿ ಎಲ್ಲಿದೆ ಅಂದರೆ ಮಂತ್ರಾಲಯಕ್ಕೆ ಬನ್ರಿ. ನೆಮ್ಮದಿ ಎಲ್ಲಿ ಸಿಗುತ್ತೆ ಹೇಳತ್ತೆ? ಎಲ್ಲಿ ಸಿಗುತ್ತೆ?
ಮಂತ್ರಾಲಯದಲ್ಲಿ ಸಿಗುತ್ತೆ.
ಮಂತ್ರಾಲಯದಲ್ಲಿ ಸಿಗುತ್ತೆ. ನಿಜಾನೇ ಅದು. ನೆಮ್ಮದಿ ಎಲ್ಲಿ ಸಿಗುತ್ತೆ ಅಂದರೆ ಮಂತ್ರಾಲಯದಲ್ಲೇ ಸಿಗೋದು, ರಾಯಪ್ಪರ ಸನ್ನಿಧಿಯಲ್ಲಿ ಸಿಗುತ್ತೆ. ಗುಡ್ ಮಾರ್ನಿಂಗ್ ಎಲ್ರಿಗೂ. ನಾವಿವಾಗ ದರ್ಶನಕ್ಕೆ ಬಂದಿದ್ದೀವಿ. ರೆಡಿ ಆಗ್ಬಿಟ್ಟು ನೋಡಿ ನನ್ನ ಔಟ್ಫಿಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ, ಹೇಗೆ ಕಾಣಿಸ್ತಿದ್ದೀನಿ ಅಂತ. ಹೂ ತಗೊಂಡಿದ್ದೀನಿ, ಮುಡ್ಕೋಬೇಕು ಇವಾಗ. ಇವು ಬ್ಯಾಗ್ಗಳು.
ಕೊಡಿಲ್ಲ.
ಬರಕ ನಮ್ಮ ಹೋಗೋಣ.
ಫೋಟೋ ಯಾರೋ ಫೋನ್ ಐತಿ ದೊಡ್ಡಮ್ಮನ್ ಕೊಡೋದು. ಫೋಟೋ ಫೋಟೋ ತಗ. ಅಲ್ಲಿ ಕವರ್ ಸಾಮಾನು ಒಂದು ಹಿಡಿತಾ ಹಿಡಿತಾ.
ಇವಾಗ ದರ್ಶನ ಮುಗಿಸ್ಕೊಂಡು ರೂಮಿಗೆ ಬಂದ್ವಿ, ಹೊರಡ್ತಾ ಇದೀವಿ ಊರಿಗೆ, ಟೈಮ್ ಆಗುತ್ತೆ ಅಂತ. ದರ್ಶನ ಅಂತೂ ತುಂಬಾ ಚೆನ್ನಾಗಾಯ್ತು, ನನ್ಗಂತೂ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ರಾಯರನ್ನ ಹತ್ರದಿಂದ ನೋಡಿ ಕಣ್ ತುಂಬಿಸ್ಕೊಂಡೆ. ನೀವು ಕೂಡ ಮಂತ್ರಾಲಯಕ್ಕೆ ಬನ್ನಿ, ರಾಯರ ದರ್ಶನ ಮಾಡಿ. ಆ, ರಾಯರು ನಿಮ್ ಕೈ ಬಿಡಲ್ಲ. ಆ, ತುಂಬಾ ಖುಷಿ ಆಯ್ತು ನನಗೆ. ರಾ ಮಂತ್ರಾಲಯಕ್ಕೆ ಯಾವಾಗ್ಲೂ ಬರ್ಬೇಕು ಅನ್ನೋದೊಂದು ಖುಷಿ ಇತ್ತು. ನಾನು ಯಾವಾಗ ಬಂದ್ರೂ ಖುಷಿ ಖುಷಿಯಾಗೇ ಹೋಗ್ತೀನಿ.